Hi friends, ಹೇಗಿದ್ದೀರಾ? gandhari ನೂರು ಜನ ಕೌರವರಿಗೆ ಹೇಗೆ ಜನ್ಮ ನೀಡ್ತಾಳೆ? ಗಾಂಧಾರಿಗೆ ಏನಾದರೂ ಜಾತಕ ದೋಷ ಇದೆಯಾ? ಗಾಂಧಾರಿಯ ಶಾಪ ಶ್ರೀಕೃಷ್ಣ ಮತ್ತು ಯಾದವ ವಂಶ ನಾಶಕ್ಕೆ ಹೇಗೆ ಕಾರಣವಾಯಿತು? ಮಹಾಭಾರತದಲ್ಲಿ ನಮಗೆ ಸಮಾಧಾನ ತಿಳಿಯದ ಇಂತಹ ಎಷ್ಟೋ ಪ್ರಶ್ನೆಗಳು ನಮಗೆ ಕೇಳಿ ಬರುತ್ತವೆ. gandhari ನಿಜಕ್ಕೂ ಒಂದೇ ಬಾರಿ ನೂರು ಜನ ಕೌರವರಿಗೆ ಹೇಗೆ ಜನ್ಮ ನೀಡ್ತಾಳೆ ಎಂಬ ಪ್ರಶ್ನೆ ನಿಮ್ಮಲ್ಲೂ ಕೂಡ ಆಶ್ಚರ್ಯವನ್ನ ಮೂಡಿಸಿರುತ್ತೆ. ಇದರ ಹಿಂದೆ ಇರುವ ನಿಜವಾದ ಕಾರಣ ಕೇವಲ ಕೆಲವು ಜನರಿಗೆ ಮಾತ್ರವೇ ಗೊತ್ತು. ಆದ್ರೆ ನಾನಿವತ್ತು ನಿಮಗೆ ಈ ವಿಡಿಯೋದಲ್ಲಿ ಈ ರಹಸ್ಯದ ಹಿಂದೆ ಇರುವ ನಿಜವನ್ನ ಹೇಳಲಿದ್ದೇನೆ. ಸೊ ವಿಡಿಯೋ ತುಂಬಾ ತುಂಬಾ ಇಂಟ್ರೆಸ್ಟಿಂಗ್ ಆಗಿರುತ್ತೆ, ಮಿಸ್ ಮಾಡದೆ ಕೊನೆವರೆಗೂ ನೋಡಿ. ಅಂಡ್ ವಿಡಿಯೋ ಇಷ್ಟವಾದ್ರೆ ತಪ್ಪದೆ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ನಿಮ್ಮ ಫ್ರೆಂಡ್ಸ್ ಅಂಡ್ ಫ್ಯಾಮಿಲಿ ಜೊತೆ ಕೂಡ ಶೇರ್ ಮಾಡಿ. ಸೊ ಲೇಟ್ ಮಾಡದೆ let's get it the video. So ಮೊದಲು ಗಾಂಧಾರಿಯ ಜಾತಕ ದೋಷದ ವಿಷಯಕ್ಕೆ ಬಂದ್ರೆ, ಗಾಂಧಾರಿಗೆ ಜಾತಕ ದೋಷ ಇದೆ ಎಂದು ಅದಕ್ಕಾಗಿಯೇ ಮೊದಲು ಒಂದು ಮೇಕೆಯ ಜೊತೆ ವಿವಾಹವನ್ನ ಮಾಡಿ ಆ ಮೇಕೆಯನ್ನ ಸಾಯಿಸಿ ಗಾಂಧಾರಿಯನ್ನ ವಿಧವೆಯನ್ನಾಗಿ ಮಾಡಿ ನಂತರ ಆಕೆಯನ್ನ dhritarashtra ನಿಗೆ ಕೊಟ್ಟು ಮದುವೆ ಮಾಡ್ತಾರೆ ಎಂದು ಕೆಲವು ಕತೆಗಳು ಕೇಳಿ ಬರುತ್ತವೆ. ಇವೆಲ್ಲವೂ ಕೂಡ ಕೇವಲ ಕಟ್ಟುಕತೆಗಳು ಮಾತ್ರವೇ. ಇವೆಲ್ಲವುಗಳನ್ನು ಕೂಡ ಕೇವಲ ಸಿನಿಮಾಗಳಿಗೋಸ್ಕರ, ನಾಟಕಗಳಿಗೋಸ್ಕರ ಸೃಷ್ಟಿಸಿರುವ ಕಲ್ಪಿತ ಕತೆಗಳು. ಸೊ ಈಗ ಕೌರವರ ಜನ್ಮ ರಹಸ್ಯದ ವಿಷಯಕ್ಕೆ ಬಂದ್ರೆ, gandhari ನೂರು ಜನ ಕೌರವರಿಗೆ ಜನ್ಮ ಕೊಡುವುದು ದೇವರ ಚಮತ್ಕಾರವಂತೂ ಅಲ್ಲ, ಅದು ಪ್ರಾಚೀನ ಕಾಲದಲ್ಲಿ ವಿಜ್ಞಾನ ಇತ್ತು ಎಂಬುದಕ್ಕೆ ಒಂದು ಉದಾಹರಣೆ. gandhari ಗಂಗಾಧರ ರಾಜ್ಯಕ್ಕೆ ರಾಜನಾಗಿರುವ ಸುಬಲನ ಮಗಳು. ಈಗಿರುವ ಅಫ್ಘಾನಿಸ್ತಾನವೇ ನಮ್ಮ ಪುರಾಣಗಳಲ್ಲಿರುವ ಗಾಂಧಾರ ರಾಜ್ಯ. gandhari ಬೆಳೆದು ದೊಡ್ಡವಳಾದ ನಂತರ ಹಸ್ತಿನಾಪುರದ dhritarashtra ನ ಜೊತೆ ಮದುವೆ ಆಗುತ್ತೆ. dritarashtra ಒಬ್ಬ ಕುರುಡನಾಗಿರ್ತಾನೆ. ಆದ್ರೂ ಕೂಡ gandhari ತನ್ನ ತಂದೆಯ ಮಾತುಗಳನ್ನ ಗೌರವಿಸಿ ಆತನನ್ನ ಮದುವೆ ಮಾಡಿಕೊಳ್ತಾಳೆ. ಹುಟ್ಟಿದಾಗಿನಿಂದ dritarashtra ಕುರುಡನಾಗಿರೋದ್ರಿಂದ gandhari ಕೂಡ ತನ್ನ ಕಣ್ಣುಗಳಿಗೆ ಬಟ್ಟೆಗಳನ್ನ ಕಟ್ಟಿಕೊಳ್ತಾ ಇದ್ಲು. ಆಕೆಗೆ ಕಣ್ಣುಗಳು ಇದ್ರೂ ಕೂಡ ಕಣ್ಣಿಲ್ಲದ dhritarashtra ನಂತೆ ಜೀವಿಸೋಕೆ ಶುರು ಮಾಡ್ತಾಳೆ. ಮದುವೆಯಾದ ಕೆಲವು ವರ್ಷಗಳ ನಂತರ gandhari ನೂರು ಜನ ಗಂಡು ಮಕ್ಕಳಿಗೆ ಮತ್ತು ಒಬ್ಬ ಹೆಣ್ಣು ಮಗುವಿಗೆ ಜನ್ಮವನ್ನ ಕೊಡ್ತಾಳೆ. ಕುರುವಂಶದವರು ಆಗಿರೋದ್ರಿಂದ gandhari ಮತ್ತು dhritarashtra ನಿಗೆ ಹುಟ್ಟಿರುವ ಪುತ್ರರಿಗೆ ಕೌರವರು ಎಂಬ ಹೆಸರು ಬಂದಿದೆ. ಈ ನೂರು ಜನ ಕೌರವರ ಜನನ ನಮ್ಮ ಪುರಾಣಗಳಲ್ಲಿರುವ ಒಂದು ವಿಚಿತ್ರ ಅಂತಾನೆ ಹೇಳ್ಬೋದು. gandhari ತನ್ನ ಚಿಕ್ಕ ವಯಸ್ಸಿನಿಂದಲೇ ಧಾರ್ಮಿಕ ಕಾರ್ಯಗಳಲ್ಲಿ ಆಸಕ್ತಿಯನ್ನ ತೋರಿಸ್ತಾ ಇದ್ಲು. ಅಷ್ಟೇ ಅಲ್ಲ, gandhari ಮಹಾಶಿವನನ್ನೇ ತನ್ನ ಆರಾಧ್ಯ ದೈವವಾಗಿ ಭಾವಿಸ್ತಾ ಇದ್ಲು. ವೇದವ್ಯಾಸ ಒಂದು ಬಾರಿ ಹಸ್ತಿನಾಪುರಕ್ಕೆ ಬಂದಾಗ ಆತನಿಗೆ gandhari ಸೇವೆಗಳನ್ನ ಮಾಡ್ತಾಳೆ. ಇದರಿಂದ ವೇದವ್ಯಾಸ ಗಾಂಧಾರಿಯ ಸೇವೆಗಳನ್ನ ಮೆಚ್ಚಿ ಗಾಂಧಾರಿಗೆ ನೂರು ಜನ ಪುತ್ರರ ವರವನ್ನ ಪ್ರಸಾದಿಸ್ತಾನೆ. ಸೊ ವೇದವ್ಯಾಸ ಕೊಟ್ಟಿರುವ ವರದ ಕಾರಣದಿಂದ gandhari ಗರ್ಭವತಿ ಆಗ್ತಾಳೆ. ಗರ್ಭವತಿಯಾಗಿ ಎರಡು ವರ್ಷಗಳು ಕಳೆದರೂ ಕೂಡ ಗಾಂಧಾರಿಗೆ ಇನ್ನೂ ಮಕ್ಕಳೇ ಹುಟ್ಟಲ್ಲ. ಇದರಿಂದ ಗಾಂಧಾರಿಗೆ ತುಂಬಾ ಕೋಪ ಬಂದು ತನ್ನ ಗರ್ಭದ ಮೇಲೆ ಗಟ್ಟಿಯಾಗಿ ಹೊಡೆದುಕೊಳ್ತಾಳೆ. ಇದರಿಂದ gandhari ತನ್ನ ಗರ್ಭವನ್ನ ಕಳೆದುಕೊಳ್ಳಬೇಕಾಗುತ್ತೆ. ಗರ್ಭದಲ್ಲಿರುವ ಪಿಂಡ ಒಂದು ಮಾಂಸದ ಮುದ್ದೆಯಂತೆ ಹೊರಗಡೆ ಬೀಳುತ್ತೆ. ಇದನ್ನ ನೋಡಿ ಭೀಷ್ಮ ಭಯಪಡ್ತಾನೆ. ತನ್ನ ಮನಸ್ಸಿನಲ್ಲಿ ವೇದವ್ಯಾಸನನ್ನ ನೆನಪಿಸಿಕೊಳ್ತಾನೆ. ಈ ವಿಷಯವನ್ನ ತಿಳಿದುಕೊಂಡ ವೇದವ್ಯಾಸ ಗಾಂಧಾರಿಯ ಹತ್ರ ಹೋಗಿ, gandhari, ನೀನು ಬಹಳ ದೊಡ್ಡ ತಪ್ಪು ಮಾಡಿದೀಯ, ಆದ್ರೆ ನಾನು ಕೊಟ್ಟಿರುವ ವರ ಅಷ್ಟು ಸುಲಭವಾಗಿ ಹೋಗಲ್ಲ ಎಂದು ಹೇಳ್ತಾನೆ. ತಕ್ಷಣವೇ ನೀನು ನೂರು ಗಡಿಗೆಗಳನ್ನ ತಯಾರಿಸು ಎಂದು ಹೇಳ್ತಾನೆ. ಆ ಗಡಿಗೆಗಳಲ್ಲಿ ವೇದವ್ಯಾಸ ಕೆಲವು ರಾಸಾಯನಿಕ ಪದಾರ್ಥಗಳನ್ನ ಹಾಕಿ ನಂತರ ಗಾಂಧಾರಿಗೆ ಹಸುವಿನ ತುಪ್ಪವನ್ನ ಹಾಕಿ ಎಂದು ಹೇಳ್ತಾನೆ. ಆ ಗಡಿಗೆಯನ್ನ ಪ್ರತಿದಿನ ತನ್ನ ಕೈಗಳಿಂದ ಮುಟ್ಟಬೇಕು ಎಂದು ಕೂಡ ಹೇಳ್ತಾನೆ. ಆ ಸಮಯದಲ್ಲಿ gandhari ನನಗೆ ಒಬ್ಬ ಹೆಣ್ಣು ಮಗು ಕೂಡ ಬೇಕು ಎಂದು ಕೇಳ್ತಾಳೆ. ಆಗ ವೇದವ್ಯಾಸ ಗಾಂಧಾರಿಯ ಗರ್ಭದಿಂದ ಹೊರಗಡೆ ಬಿದ್ದ ಆ ಪಿಂಡವನ್ನ ಅಭಿನಯ ಮಂತ್ರವನ್ನ ಜಪಿಸಿ ನೂರ ಒಂದು ಭಾಗಗಳಾಗಿ ಮಾಡ್ತಾನೆ. ಆ ಎಲ್ಲಾ ಭಾಗಗಳನ್ನು ಕೂಡ gandhari ತಯಾರಿಸಿದ ಗಡಿಗೆಗಳಲ್ಲಿ ಹಾಕ್ತಾನೆ. ನಂತರ ಆ ಗಡಿಗೆಗಳನ್ನ ಎರಡು ವರ್ಷಗಳ ನಂತರ ತೆಗೆಯಬೇಕು ಎಂದು ಆದೇಶ ಕೊಟ್ಟು ತನ್ನ ಆಶ್ರಮಕ್ಕೆ ಹಿಂತಿರುಗಿ ಹೋಗ್ತಾನೆ. ಎರಡು ವರ್ಷಗಳು ಪೂರ್ತಿಯಾದ ನಂತರ gandhari ಎಲ್ಲಾ ಗಡಿಗೆಗಳನ್ನ ತೆಗಿತಾಳೆ. ಸೊ ಈ ರೀತಿ ತೆಗೆದ ಮೊಟ್ಟ ಮೊದಲ ಗಡಿಗೆಯಲ್ಲಿ ದುರ್ಯೋಧನ ಜನಿಸ್ತಾನೆ. ಉಳಿದ ನೂರು ಗಡಿಗೆಗಳಲ್ಲಿ ತೊಂಬತ್ತೊಂಬತ್ತು ಜನ ಪುತ್ರರು ಮತ್ತು ಒಬ್ಬ ಪುತ್ರಿ ಜನಿಸ್ತಾಳೆ. ಸೊ ಈ ಗಾಂಧಾರಿಯ ಹೆಣ್ಣು ಮಗುವಿನ ಹೆಸರು ದುಸ್ಸಲ. ತನ್ನ ಪಿಂಡವನ್ನ ಹೊರಗಡೆ ಹಾಕಿ ಮಕ್ಕಳಿಗೆ ಜನ್ಮ ನೀಡಿದ ಮೊಟ್ಟ ಮೊದಲ ಮಹಿಳೆ ಗಾಂಧಾರಿಯ. ಆದ್ರೆ ದುರ್ಯೋಧನ ಹುಟ್ಟಿದ ತಕ್ಷಣ ಮೊದಲು ಒಂದು ನರಿಯಂತೆ ಅಳ್ತಾನಂತೆ. ಇದನ್ನ ನೋಡಿದ ಜ್ಯೋತಿಷ್ಯರು ಮತ್ತು ಪಂಡಿತರು ಈ ಮಗು ಕುರುವಂಶದ ನಾಶಕ್ಕೆ ಕಾರಣವಾಗ್ತಾನೆ ಎಂದು ಹೇಳ್ತಾರೆ. ಅದಕ್ಕಾಗಿಯೇ ಜ್ಯೋತಿಷ್ಯರು ದುರ್ಯೋಧನನ ಪ್ರಾಣಗಳನ್ನ ತೆಗೆಯಿರಿ ಎಂದು ಕೂಡ ಹೇಳ್ತಾರೆ. ಆದ್ರೆ ತನ್ನ ಮಗನನ್ನ ಸಾಯಿಸೋಕೆ ಇಷ್ಟವಾಗದ dhritarashtra ಆ ಕೆಲಸವನ್ನ ಮಾಡಲ್ಲ. ಈ ರೀತಿ ಗಾಂಧಾರಿಗೆ ನೂರು ಜನ kauravas ಹುಟ್ಟುತ್ತಾರೆ. ಗಾಂಧಾರಿಯ ಶಾಪ. ಆಗಿನ ಕಾಲದಲ್ಲಿ ಕುರುಡರಿಗೆ ರಾಜ್ಯಾಧಿಕಾರ ಇರಲಿಲ್ಲ. ಈ ವಿಷಯ ಗಾಂಧಾರಿಗೆ ಗೊತ್ತಿದ್ರೂ ಕೂಡ ತನ್ನ ಪುತ್ರರನ್ನ ಪ್ರೀತಿಸ್ತಾಳೆ, ಧರ್ಮವನ್ನ ಪಾಲಿಸ್ತಾಳೆ. ಆದ್ರೆ kauravas ಯಾವತ್ತೂ ಕೂಡ ತಮ್ಮ ತಾಯಿಯ ಮಾತನ್ನ ಕೇಳ್ತಾನೆ ಇರ್ಲಿಲ್ಲ. ಗಾಂಧಾರಿಯ ಮದುವೆಯಾದಾಗ ತನ್ನ ಜೊತೆ ತನ್ನ ಅಣ್ಣನಾದ ಶಕುನಿ ಕೂಡ ಹಸ್ತಿನಾಪುರಕ್ಕೆ ಬರ್ತಾನೆ. ಶಕುನಿ ಒಳ್ಳೆಯವನಲ್ಲ ಎಂದು ಗಾಂಧಾರಿಗೆ ಚೆನ್ನಾಗಿ ಗೊತ್ತಿರುತ್ತೆ. ಈ ಕಾರಣದಿಂದಲೇ ಆಕೆ ತನ್ನ ಮಕ್ಕಳನ್ನ ಶಕುನಿಯಿಂದ ದೂರ ಇಡ್ತಾಳೆ. ಶಕುನಿಯ ಮಾತುಗಳನ್ನ ಕೇಳಬೇಡಿ ಎಂದು ಕೌರವರಿಗೆ ಪ್ರತಿ ಸಲ ಹೇಳ್ತಾ ಇರ್ತಾಳೆ. ಆದ್ರೆ kauravas ತಮ್ಮ ತಾಯಿ ಹೇಳಿರುವ ಮಾತುಗಳನ್ನ ಕೇಳದೆ ಶಕುನಿಯ ಮಾತುಗಳನ್ನೇ ಕೇಳ್ತಾ ಇದ್ರು. ಆ ಮಾತುಗಳೇ ಕೌರವರ ನಾಶಕ್ಕೆ ಕಾರಣವಾಗುತ್ತೆ. gandhari ಸತ್ಯ ಧರ್ಮಗಳನ್ನ ಪಾಲಿಸುವುದರಲ್ಲಿ ಯಾವಾಗ್ಲೂ ಮುಂದೆ ಇರ್ತಾಳೆ. ಹುಟ್ಟಿದ ತಕ್ಷಣವೇ ದುರ್ಯೋಧನನ್ನ ಸಾಯಿಸಿ ಬಿಡಿ ಎಂದು ಬಹಳಷ್ಟು ಜನ ಹೇಳಿದ್ರೂ ಕೂಡ dhritarashtra ಸಾಯಿಸದೇ ಇರೋದ್ರಿಂದ ಧೃತರಾಷ್ಟ್ರನ ಜೊತೆ ಕೂಡ ಜಗಳವಾಡ್ತಾಳೆ. ಗಾಂಧಾರಿಗೆ ತನ್ನ ಮಕ್ಕಳ ಮೇಲೆ ಪ್ರೀತಿ ಇದ್ರೂ ಕೂಡ ತನ್ನ ವಂಶಕ್ಕಾಗಿ ದುರ್ಯೋಧನನ್ನ ಸಾಯಿಸು ಎಂದು ಹೇಳ್ತಾಳೆ. ಪಾಂಡವರಿಗೆ ಈ ರಾಜ್ಯದಲ್ಲಿ ಅರ್ಧ ಭಾಗವನ್ನು ಕೊಟ್ಟು ಈ ಜಗಳಗಳನ್ನ ನಿಲ್ಲಿಸಬೇಕು ಎಂದು ಧೃತರಾಷ್ಟ್ರನಿಗೆ ಮತ್ತು ದುರ್ಯೋಧನನಿಗೆ ಬಹಳಷ್ಟು ಬಾರಿ ಹೇಳ್ತಾಳೆ. ಆದ್ರೆ ಗಾಂಧಾರಿಯ ಮಾತುಗಳನ್ನ ಯಾರೂ ಕೂಡ ತಲೆಗೆ ಹಾಕಿಕೊಳ್ಳೋದಿಲ್ಲ. ದ್ರೌಪದಿಯ ವಸ್ತ್ರಾಪಹರಣ ನಡೀತಾ ಇರುವಾಗ್ಲೂ ಕೂಡ gandhari ನೋಡ್ತಾನೆ ಇದ್ಲು ಎಂದು ಅದನ್ನ ನಿಲ್ಲಿಸೋಕೆ ಯಾವ ಪ್ರಯತ್ನವೂ ಕೂಡ ಮಾಡ್ಲಿಲ್ಲ ಎಂದು ಬಹಳಷ್ಟು ಜನ ಹೇಳ್ತಾ ಇರ್ತಾರೆ. ಆದ್ರೆ ನಿಜ ಹೇಳ್ಬೇಕು ಅಂದ್ರೆ ಆ ಸಮಯದಲ್ಲಿ gandhari ಅಲ್ಲಿ ಇರಲ್ಲ. ಹಸ್ತಿನಾಪುರದ ರಾಜ್ಯದಲ್ಲಿ ಜೂಜಾಟವನ್ನ ಆಡುವ ಸಭೆಯೊಳಗೆ ಹೆಂಗಸರಿಗೆ ಅನುಮತಿ ಇರಲ್ಲ. ಈ ಕಾರಣದಿಂದಲೇ ಕುಂತಿ ಮತ್ತು gandhari ಆ ಸಭೆಗೆ ಹೋಗಲ್ಲ. ಆ ಸಭೆಯಲ್ಲಿ ದ್ರೌಪದಿಗೆ ನಡೆದ ಅವಮಾನವನ್ನ ತಿಳಿದುಕೊಂಡ gandhari ತುಂಬಾ ದುಃಖ ಪಡ್ತಾಳೆ. ಇದೇ ಕಾರಣದಿಂದ ಕೌರವರ ವಂಶ ನಾಶವಾಗುತ್ತೆ ಎಂದು ಗಾಂಧಾರಿಗೆ ಆಗಲೇ ಅರ್ಥವಾಗಿರುತ್ತೆ. ಸೊ ಯುದ್ಧ ಮುಗಿದ ನಂತರ gandhari ತನ್ನ ನೂರು ಜನ ಮಕ್ಕಳನ್ನ ಕಳೆದುಕೊಂಡು ಯುದ್ಧ ಭೂಮಿಯಲ್ಲಿ ಅಳ್ತಾ ತುಂಬಾ ದುಃಖ ಪಡ್ತಾ ಇರ್ತಾಳೆ. ಯುದ್ಧ ಮುಗಿದ ನಂತರ pandavas ಗಾಂಧಾರಿಗೆ ನಮಸ್ಕಾರ ಮಾಡ್ತಾರೆ. ತನ್ನ ಮಕ್ಕಳನ್ನ ಸಾಯಿಸಿದ್ದಕ್ಕೆ ಪಾಂಡವರ ಕಡೆ ತುಂಬಾ ಭಯಂಕರವಾಗಿ ಸಿಟ್ಟಿನಿಂದ ನೋಡ್ತಾಳೆ. ಇದರಿಂದ ಧರ್ಮರಾಜನ ಕೈ ಬೆರಳುಗಳು ಕೂಡ ಸುಟ್ಟು ಹೋಗುತ್ತವೆ. ಯುದ್ಧಕ್ಕೂ ಮೊದಲು ತನ್ನ ಪುತ್ರ ದುರ್ಯೋಧನ ಗಾಂಧಾರಿಯ ಹತ್ತಿರ ಆಶೀರ್ವಾದವನ್ನ ಪಡೆಯಲು ಬರ್ತಾನೆ. ಆದ್ರೆ ಆ ಸಮಯದಲ್ಲಿ gandhari ಆಶೀರ್ವಾದ ಮಾಡದೆ ಧರ್ಮ ಯಾವ ಕಡೆ ಇದ್ರೆ ಅವರಿಗೆ ಜಯ ಸಿಗುತ್ತೆ ಎಂದು ಹೇಳ್ತಾಳೆ. ಸೊ ತನ್ನ ಮಕ್ಕಳು ಯುದ್ಧದಲ್ಲಿ ಗೆದ್ರೆ ಅದು ಧರ್ಮ ಅಲ್ಲ ಎಂದು ಗಾಂಧಾರಿಗೆ ಮೊದಲೇ ಗೊತ್ತಿತ್ತು. ಯುದ್ಧ ಮುಗಿದ ನಂತರ ತನ್ನ ಮಕ್ಕಳ ಮೃತದೇಹಗಳನ್ನ ನೋಡ್ತಾ ತನ್ನ ಸೊಸೆಯಂದಿರು ದುಃಖ ಪಡ್ತಾ ಇರುವುದನ್ನ ನೋಡಿ ಗಾಂಧಾರಿಗೆ ಸಹಿಸಿಕೊಳ್ಳೋಕಾಗಲ್ಲ. ಇದಕ್ಕೆಲ್ಲ ಶ್ರೀಕೃಷ್ಣನೇ ಕಾರಣವೆಂದು ಭಾವಿಸ್ತಾಳೆ. ಒಂದು ವೇಳೆ ಶ್ರೀಕೃಷ್ಣ ಅಂದುಕೊಂಡಿದ್ರೆ ಯುದ್ಧ ನಡೆಯದ ಹಾಗೆ ನಿಲ್ಲಿಸಬಹುದಿತ್ತು. ಶ್ರೀಕೃಷ್ಣನ ಕಾರಣದಿಂದಲೇ ಕುರುವಂಶ ನಾಶವಾಗಿದೆ ಎಂದು ಶ್ರೀಕೃಷ್ಣನನ್ನ ನಿಂದಿಸ್ತಾಳೆ. ನಂತರ gandhari ಕೋಪದಿಂದ ಶ್ರೀಕೃಷ್ಣನಿಗೆ ಶಾಪ ಕೊಡ್ತಾಳೆ. ಆ ಶಾಪ ಏನು ಅಂದ್ರೆ, ಸರಿಯಾಗಿ ಈಗಿನಿಂದ ಮೂವತ್ತಾರು ವರ್ಷಗಳ ನಂತರ ನಿನ್ನ ಜೊತೆಗೆ ನಿನ್ನ ವಂಶವೆಲ್ಲ ನಾಮರೂಪವಿಲ್ಲದೆ ಅಳಿದು ಹೋಗುತ್ತೆ ಎಂದು ಶಾಪ ಕೊಡ್ತಾಳೆ. ಇದನ್ನ ಕೇಳಿದ ಶ್ರೀಕೃಷ್ಣ ಗಾಂಧಾರಿಯನ್ನ ನೋಡಿ ನಗ್ತಾನೆ. ಯಾಕೆಂದ್ರೆ ಶ್ರೀಕೃಷ್ಣನಿಗೆ ಯುದ್ಧ ನಡೆದ್ರೆ ಈ ರೀತಿ ನಡೆಯುತ್ತೆ ಅಂತ ಮೊದಲೇ ಗೊತ್ತಿರುತ್ತೆ. ಈ ರೀತಿ ಗಾಂಧಾರಿಯ ಶಾಪದ ಕಾರಣದಿಂದ ಆಕೆ ಹೇಳಿದ ಸಮಯಕ್ಕೆ dwaraka ನಗರ ಸಮುದ್ರದಲ್ಲಿ ಮುಳುಗಿ ಹೋಗುತ್ತೆ. ಯಾದವರು ತಮ್ಮಲ್ಲಿ ತಾವೇ ಅಂತರ್ಯುದ್ಧಗಳನ್ನ ಮಾಡಿಕೊಂಡು ರಕ್ತಪಾತವನ್ನ ಸೃಷ್ಟಿಸಿಕೊಂಡು ಸತ್ತು ಹೋಗ್ತಾರೆ. ಒಂದು ವೇಳೆ ಕೆಲವು ಮುಖ್ಯವಾದ ಸಭೆಗಳಲ್ಲಿ gandhari ಇದ್ದಿದ್ರೆ ಮಹಾಭಾರತದ ಕತೆ ಇನ್ನೊಂದು ರೀತಿಯಲ್ಲಿ ಇರ್ತಾ ಇತ್ತು. ಯುದ್ಧ ಮುಗಿದ ನಂತರ ಧರ್ಮರಾಜನ ಪಟ್ಟಾಭಿಷೇಕಕ್ಕೆ gandhari ಬಂದು ಧರ್ಮರಾಜನಿಗೆ ಆಶೀರ್ವಾದ ಮಾಡ್ತಾಳೆ. dwaraka ನಗರದ ವಿನಾಶ. ಒಂದು ಸಲ dwaraka ನಗರದಲ್ಲಿರುವ ಪವಿತ್ರ ಸ್ಥಳದಲ್ಲಿ ಬಹಳಷ್ಟು ಜನ ದೊಡ್ಡ ದೊಡ್ಡ ಸಾಧುಗಳು ಕುಳಿತುಕೊಂಡಿರ್ತಾರೆ. ಅವರನ್ನು ನೋಡಿ ಶ್ರೀಕೃಷ್ಣನ ಮಗನಾದ ಸಾಂಬ ಮತ್ತು ಆತನ ಸ್ನೇಹಿತರು ಆ ಸಾಧುಗಳನ್ನ ಚುಡಾಯಿಸಲು ಒಂದು ಪ್ಲಾನ್ ಮಾಡ್ತಾರೆ. ಆಗ ಸಾಂಬ ಒಬ್ಬ ಗರ್ಭವತಿಯ ಹಾಗೆ ವೇಷವನ್ನ ಧರಿಸಿ ಸಾಧುಗಳಿಗೆ ತನಗೆ ಹುಟ್ಟುವ ಮಗುವಿನ ಬಗ್ಗೆ ಕೇಳ್ತಾನೆ. ಸಾಂಬ ಚುಡಾಯಿಸೋದನ್ನ ನೋಡಿ ಸಾಧುಗಳಿಗೆ ತುಂಬಾ ಕೋಪ ಬರುತ್ತೆ. ಇದರಿಂದ ಕೋಪದಿಂದ ಆ ಸಾಧುಗಳು ಸಾಂಬನಿಗೆ ಶಾಪ ಕೊಡ್ತಾರೆ. ನೀನು ಒಂದು ಕಬ್ಬಿಣದ ಒನಕೆಗೆ ಜನ್ಮ ಕೊಡ್ತೀಯಾ, ಇದರಿಂದ ನಿನ್ನ ಪೂರ್ತಿ ಯಾದವ ವಂಶ ನಾಶವಾಗಿ ಬಿಡುತ್ತೆ ಎಂದು ಶಾಪ ಕೊಡ್ತಾರೆ. ಆಗ ಆತನ ಸ್ನೇಹಿತರು ಸಾಂಬನ ಹೊಟ್ಟೆಯಲ್ಲಿ ಒಂದು ಕಬ್ಬಿಣದ ಒನಕೆಯನ್ನ ನೋಡ್ತಾರೆ. ಈ ವಿಷಯ ಶ್ರೀಕೃಷ್ಣನ ತಾತನಾಗಿರುವ ರಾಜ ಉಗ್ರಸೇನನಿಗೆ ಗೊತ್ತಾಗುತ್ತೆ. ಆಗ ಆತ ಆ ಒನಕೆಯನ್ನ ತುಂಡು ತುಂಡಾಗಿ ಮಾಡಿ ಸಮುದ್ರದಲ್ಲಿ ಬಿಸಾಕ್ತಾನೆ. ಈ ತುಂಡುಗಳನ್ನ ಒಂದು ಮೀನು ನುಂಗುತ್ತೆ. ನಂತರ ಆ ಮೀನು ಮೀನುಗಾರರ ಬಲೆಗೆ ಬೀಳುತ್ತೆ. ನಂತರ ಮೀನುಗಾರ ಅದನ್ನ ಸಾಯಿಸಿ ಸೀಳಿದಾಗ ಅದರ ಹೊಟ್ಟೆಯಿಂದ ಆ ತುಂಡು ತುಂಡಾದ ಕಬ್ಬಿಣದ ಒನಕೆ ಹೊರಗಡೆ ಬೀಳುತ್ತೆ. ಸೊ ಒಬ್ಬ ಬೇಟೆಗಾರ ಆ ತುಂಡುಗಳಿಂದ ವಿಷಪೂರಿತವಾದ ಒಂದು ಕಬ್ಬಿಣದ ಬಾಣವನ್ನ ತಯಾರಿಸ್ತಾನೆ. ಆದ್ರೆ ತುಂಡುಗಳಾದ ನಂತರವೂ ಕೂಡ ಈ ಕಬ್ಬಿಣದ ಒನಕೆ ಯಾದವ ವಂಶದ ವಿನಾಶಕ್ಕೆ ಹೇಗೆ ಕಾರಣವಾಯಿತು ಎಂಬ ವಿಷಯವನ್ನ ತಿಳ್ಕೋಬೇಕು ಅನ್ಕೊಂಡ್ರೆ ವಿಡಿಯೋವನ್ನ ಕೊನೆಯವರೆಗೂ ನೋಡಿ. ಅಂಡ್ ವಿಡಿಯೋ ಇಷ್ಟವಾಗಿದ್ರೆ ತಪ್ಪದೆ ವಿಡಿಯೋಗೂ ಕೂಡ ಒಂದು ಲೈಕ್ ಕೊಟ್ಟು ನಮ್ಮ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡು ಪಕ್ಕದಲ್ಲಿರುವ ಬೆಲ್ ಐಕನ್ ಅನ್ನ ಆಕ್ಟಿವೇಟ್ ಮಾಡ್ಕೊಳ್ಳಿ. ಸೊ ಈಗ ಮೇನ್ ಟಾಪಿಕ್ ಗೆ ಬಂದ್ರೆ ಮಹಾಭಾರತ ಯುದ್ಧ ಮುಗಿದು ಮೂವತ್ತಾರು ವರ್ಷಗಳು ಕಳೆಯುತ್ತವೆ. ಜೊತೆಗೆ ಗಾಂಧಾರಿಯ ಶಾಪವೂ ಕೂಡ ತನ್ನ ಪ್ರಭಾವವನ್ನ ತೋರಿಸಲು ಶುರು ಮಾಡುತ್ತೆ. ಯಾದವ ಕುಲದಲ್ಲಿರುವ ದೊಡ್ಡವರು ಚಿಕ್ಕವರು ತಮ್ಮ ತಮ್ಮಲ್ಲೇ ಜಗಳ ಮಾಡೋಕೆ ಶುರು ಮಾಡ್ತಾರೆ. ಈ ಜಗಳ ಎಷ್ಟು ದೊಡ್ಡದಾಗುತ್ತೆ ಅಂದ್ರೆ ಯಾದವ ವಂಶದಲ್ಲಿ ಅಂತರ್ಯುದ್ಧಕ್ಕೆ ಕಾರಣವಾಗುತ್ತೆ. ಇದರಲ್ಲಿ ಶ್ರೀಕೃಷ್ಣನ ಮಕ್ಕಳು ಕೂಡ ಯುದ್ಧ ಮಾಡೋಕೆ ಶುರು ಮಾಡ್ತಾರೆ. ಒಬ್ಬೊಬ್ಬರಾಗಿ ಪೂರ್ತಿ ವಂಶವೆಲ್ಲ ನಾಶವಾಗುತ್ತೆ. ಬಲರಾಮ ಕೂಡ ಯುದ್ಧದಲ್ಲಿ ಸತ್ತು ಹೋಗ್ತಾನೆ. ಶ್ರೀಕೃಷ್ಣ ಇದನ್ನ ನೋಡಿ ಹತ್ತಿರವಿರುವ ಒಂದು ಮರದ ಮೇಲೆ ಕುಳಿತುಕೊಂಡು ಕೊಳಲನ್ನ ನುಡಿಸ್ತಾ ಇರ್ತಾನೆ. ಆ ಸಮಯದಲ್ಲಿ ಜರ ಎಂಬ ಬೇಟೆಗಾರ ಶ್ರೀಕೃಷ್ಣನನ್ನ ಜಿಂಕೆ ಎಂದು ಭಾವಿಸಿ ಒಂದು ಬಾಣವನ್ನ ಬಿಡ್ತಾನೆ. ಈತ ಬೇರೆ ಯಾರೂ ಅಲ್ಲ, ಮೀನಿನ ಹೊಟ್ಟೆಯಿಂದ ಹೊರಗಡೆ ಬಂದಿರುವ ಕಬ್ಬಿಣದ ತುಂಡುಗಳಿಂದ ಬಾಣವನ್ನ ತಯಾರಿಸಿದ ಆ ಬೇಟೆಗಾರನೇ. ಸೊ ವಿಷಪೂರಿತವಾದ ಬಾಣ ಶ್ರೀಕೃಷ್ಣನ ಕಾಲಿಗೆ ಚುಚ್ಚಿಕೊಳ್ಳುತ್ತೆ. ಈ ರೀತಿ ಶ್ರೀಕೃಷ್ಣ ಈ ಲೋಕವನ್ನ ಬಿಟ್ಟು ಹೋಗ್ತಾನೆ. ಯಾವಾಗ ಈ ವಿಷಯ ಅರ್ಜುನನಿಗೆ ಗೊತ್ತಾಗುತ್ತೋ ಆಗ ಅರ್ಜುನ ತಕ್ಷಣವೇ dwaraka ನಗರಕ್ಕೆ ಬರ್ತಾನೆ. ದ್ವಾರಕಾದಲ್ಲಿ ನಡೆದಿರುವ ಘಟನೆಗಳನ್ನ ನೋಡಿ ಅರ್ಜುನನ ಮನಸ್ಸು ತುಂಬಾ ದುಃಖ ಪಡುತ್ತೆ. dwaraka ನಗರವೆಲ್ಲ ಹೊತ್ತಿ ಉರಿಯುತ್ತಿದೆ. ಸೊ ಶ್ರೀಕೃಷ್ಣನಿಗೆ ಕೊಟ್ಟಿರುವ ಮಾತಿನ ಕಾರಣದಿಂದ dwaraka ನಗರದಲ್ಲಿರುವ ಎಲ್ಲಾ ಹೆಣ್ಣು ಮಕ್ಕಳನ್ನ ಮತ್ತು ಚಿಕ್ಕ ಮಕ್ಕಳನ್ನ ಸುರಕ್ಷಿತವಾಗಿ ಹೊರಗಡೆ ಕರೆದುಕೊಂಡು ಬರ್ತಾನೆ. ಅವರೆಲ್ಲರೂ ಕೂಡ ಹೊರಗಡೆ ಬಂದು dwaraka ನಗರದ ಕಡೆ ನೋಡ್ತಾ ಇದ್ದಂತೆ ಅವರ ಕಣ್ಣ ಮುಂದೆಯೇ dwaraka ನಗರವೆಲ್ಲ ಸಮುದ್ರದಲ್ಲಿ ಮುಳುಗಿ ಹೋಗುತ್ತೆ. ಶ್ರೀಕೃಷ್ಣನ ಈ dwaraka ನಗರ ಶಾಶ್ವತವಾಗಿ ಅರೇಬಿಯನ್ ಸಮುದ್ರದಲ್ಲಿ ಮಾಯವಾಗಿ ಬಿಡುತ್ತೆ. ಸೊ ಇದು ಫ್ರೆಂಡ್ಸ್ ಈ ವಿಡಿಯೋಗೆ ಇಷ್ಟೇ. ವಿಡಿಯೋ ಇಷ್ಟವಾಗಿದ್ರೆ ತಪ್ಪದೆ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ನಿಮ್ಮ ಫ್ರೆಂಡ್ಸ್ ಅಂಡ್ ಫ್ಯಾಮಿಲಿ ಜೊತೆ ಕೂಡ ಶೇರ್ ಮಾಡಿ. ಅಂಡ್ ಫಸ್ಟ್ ಟೈಮ್ ಯಾರಾದರೂ ನಮ್ಮ ಚಾನಲ್ ಅನ್ನ ಈಗ ನೋಡ್ತಾ ಇದ್ರೆ ತಪ್ಪದೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಪಕ್ಕದಲ್ಲಿರುವ ಬೆಲ್ ಐಕನ್ ಅನ್ನ ಆಕ್ಟಿವೇಟ್ ಮಾಡ್ಕೊಳ್ಳಿ. ಅಂಡ್ ವಿಡಿಯೋವನ್ನು ಕೊನೆವರೆಗೂ ನೋಡಿದ್ದಕ್ಕೆ love you so much guys.